ಪಹಲ್ಗಾಮ್ ದಾಳಿ ಖಂಡಿಸಿ ಕರವೇ ಸ್ವಾಭಿಮಾನಿ ಬಳಗದ ವತಿಯಿಂದ ಅರೆಬೆತ್ತಲೆ ಸ್ಪಂಜಿನ ಮೆರವಣಿಗೆ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವತಿಯಿಂದ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ತಡಸ ಗ್ರಾಮದಲ್ಲಿ ಇಂದಿನ ದಿವಸ ಪಹಲ್ಗಾಮ್ ಪ್ರವಾಸಕ್ಕೆ ಹೋದವರನ್ನ ಉಗ್ರಗಾಮಿಗಳು ಇಪ್ಪತ್ತಾರು ಜನ ಭಾರತೀಯರನ್ನ ಹತ್ಯೆಗೈದವರನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಅರೆಬೆತ್ತಲೆ ಸ್ಪಂಜಿನ ಮೆರವಣಿಗೆ ಮುಖಾಂತರ ಮಾನ್ಯ ಶಿಗ್ಗಾವಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಒಂದು ಮನವಿಯನ್ನ ಸಲ್ಲಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮರಾಠೆ ಮಾತನಾಡಿ, ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾದ ಕುಟುಂಬದವರಿಗೆ ಕೇಂದ್ರ ಸರ್ಕಾರ ಕೂಡಲೇ ಆ ಕುಟುಂಬದ ಒಬ್ಬ ಸದಸ್ಯರಿಗೆ ಕೇಂದ್ರ ಸರ್ಕಾರದ ನೌಕರರನ್ನಾಗಿ ಘೋಷಣೆ ಮಾಡಬೇಕು. ಆಯಾ ರಾಜ್ಯದಿಂದ ಪ್ರವಾಸಕ್ಕೆ ಹೋಗಿ ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾದ ಕುಟುಂಬದವರಿಗೆ ಆಯಾ ರಾಜ್ಯದ ರಾಜ್ಯ ಸರ್ಕಾರವು ತಲಾ ಒಂದೊಂದು ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ಉಗ್ರಗಾಮಿಗಳನ್ನ ಹುಟ್ಟು ಹಾಕುತ್ತಿರುವ ಪಾಕಿಸ್ತಾನವನ್ನ ಭೂಪಟದಿಂದ ನಿರ್ನಾಮ ಮಾಡಬೇಕು. ಕೂಡಲೇ ಕೇಂದ್ರ ಸರ್ಕಾರ ಯುದ್ಧ ಘೋಷಣೆ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವತಿಯಿಂದ ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಮನವಿ ಸಲ್ಲಿಸುತ್ತಿದೆ ಎಂದು ನುಡಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರು ಸೈಕಲ್ಗಾರ್, ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರು ಶಂಕರ್ ಬಡಿಗೇರ್, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಕಲಂದರ್ ಯಲದಹಳ್ಳಿ, ರಜಾಕ್ ಪುರತಗೇರಿ, ಸನಾವುಲ್ಲಾ ಪುರತಗೇರಿ, ಇಮ್ರಾನ್ ಪುರತಗೇರಿ, ರಿಜ್ವಾನ್ ಪುರತಗೇರಿ, ಮಹಾವೀರ ಹಳ್ಳಿಯವರ್, ನಾಸಿರ್ ಖಾನ್ ಪಾಟೀಲ್, ಇರ್ಫಾನ್ ಪುರತಗೇರಿ, ಮೌಲಾ ಅಲಿ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಕಲಂದರ್ ಯಲದಹಳ್ಳಿ.
ಹುತಾತ್ಮರಾಗಿದ್ದಾರೆ. ಆ ಹುತಾತ್ಮರಿಗೆ ತಕ್ಷಣ ರಾಜ್ಯ ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಬೇಕು. ನಿಜವಾಗ ನಮ್ಮ ಹುತಾತ್ಮರಿಗೆ ಒಂದು ಗೌರವವನ್ನು ಒದಗಿಸಿಕೊಡ್ಬೇಕಂತ ಹೇಳಿ ಇವತ್ತು ಇಂದಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಮನವಿ ಮಾಡ್ತಾ ಇದ್ದೇವೆ. ತದನಂತರ ಈ ಒಂದು ಪಹಲ್ಗಾಮ್ ದಾಳಿಗೆ ಕಾರಣಕರ್ತರಾದ ಏನದು ಪಾಪಿ ಪಾಕಿಸ್ತಾನ ಇದೆ, ಆ ಪಾಪಿ ಪಾಕಿಸ್ತಾನ ಮೇಲೆ ಯುದ್ಧ ಘೋಷಣೆ ಮಾಡಿ ಅದಕ್ಕೆ ಜಗತ್ತಿನ ಭೂಪಟದಿಂದ ಅಳಿಸಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೆ. ಈ ಒಂದು ನಿರ್ಣಯದಲ್ಲಿ ಇಡೀ ದೇಶ ದೇಶದ ನೂರ ಇಪ್ಪತ್ತೈದು ಕೋಟಿ ಜನ ನಮ್ಮ ಪ್ರಧಾನಮಂತ್ರಿ ಬೆನ್ನಿಗೆ ನಾವು ನಿಂತ್ಕೊಂತ ಇದ್ದೀವಿ. ಸರ್ಕಾರ, ಕೇಂದ್ರ ಸರ್ಕಾರ ಈ ತಕ್ಷಣ ಯುದ್ಧ ಘೋಷಣೆ ಮಾಡಿ ಏನು ಅಲ್ಲಿ ಅಡಗಿರುವ ಉಗ್ರಗಾಮಿಗಳನ್ನು ಅಟ್ಟಾಡಿಸಿ ಅವರನ್ನು ಕೊಲ್ಲಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದಿಂದ ನಾವು ವಿನಂತಿ ಮಾಡ್ಕೊಂತ ಇದ್ದೀವಿ. ಹಾಗೂ ರಾಜ್ಯ ಸರ್ಕಾರ ತತ್ಕ್ಷಣ ಏನು ನಮ್ಮ ಕರ್ನಾಟಿಗರು ಮೂರು ಮಂದಿ ಹುತಾತ್ಮರಾಗಿದ್ದಾರೆ, ಆ ಮೂರು ಮಂದಿಯನ್ನು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಒದಗಿಸಬೇಕು. ಹಾಗೂ ಪ್ರತಿಯೊಂದು ಏನು ಇಪ್ಪತ್ತಾರು ಮಂದಿ ಹುತಾತ್ಮರಾಗಿದ್ದಾರೆ, ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ಹುತಾತ್ಮರ ಒಬ್ಬ ಕುಟುಂಬಸ್ಥರಿಗೆ ಕೇಂದ್ರ ಸರ್ಕಾರದಲ್ಲಿ ಉದ್ಯೋಗವನ್ನು ಒದಗಿಸಿಕೊಡ್ಬೇಕಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೂ ಸಹಿತ ಆಗ್ರಹಪಡಿಸ್ತಾ ಇದ್ದೇವೆ. ಮಾನ್ಯರೇ, ನಾವು ಇಂದಿನ ದಿವಸ ಪಂಜಿನ ಮೆರವಣಿಗೆ ಮಾಡಿ ಸರ್ಕಾರದ ಗಮನ ಸೆಳೆಯೋದು ಉದ್ದೇಶ ಇಷ್ಟೇ.
ಏನು ನಮ್ಮ ಹುತಾತ್ಮರಾಗಿದ್ದಾರೆ, ಆ ನಿಜವಾದ ನಮ್ಮ ಹುತಾತ್ಮರಿಗೆ ನಾವು ಒಂದು ಏನು ನ್ಯಾಯವನ್ನು ಒದಗಿಸಬೇಕು, ನಮ್ಮ ಕೈಯಿಂದ ಆದಷ್ಟು ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ಹೇಳಿ ನಾವು ಇಂದು ಒಂದು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಮ್ದು ಏನೊಂದು ಕೂಗಿದೆ, ನಮ್ದು ಏನು ಮನವಿ ಇದೆ, ಆ ಮನವಿ ತತ್ಕ್ಷಣ ನೀವು ಕಳಿಸ್ಕೊಡ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ.
ಐವತ್ತು ಲಕ್ಷ ರೂಪಾಯಿ ಕೂಡಲೇ ಸರ್ಕಾರ ಅವರಿಗೆ ಪರಿಹಾರ ಘೋಷಣೆ ಮಾಡಬೇಕು. ಕೇಂದ್ರ ಸರ್ಕಾರ ಪ್ರತಿಯೊಂದು ಅವರು ಏನು ಆ, ಹತ್ಯೆಗೊಳಗಾಗಿದಾರ ಅವ್ರ ಕುಟುಂಬದ ಒಬ್ಬರಿಗೆ ಕೇಂದ್ರ ಸರ್ಕಾರದವರು ನೌಕರಿ ಕೊಡಬೇಕು, ಉದ್ಯೋಗ ಕಲ್ಪಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಹೋರಾಟ ಮಾಡ್ತಾ ಇದ್ದೇವೆ ಸರ್.
ಆ ಕುಟುಂಬದವರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಉದ್ಯೋಗ ಕೊಡಿಸ್ಬೇಕು.
ಇದನ್ನ ಗಂಭೀರವಾಗಿ ತಾವು ಪರಿಗಣಿಸಿ ಇದು ಈ ಕೂಡಲೇ ನಿಮ್ಗೆ ಕೊಟ್ಟ ಪತ್ರನ ಸರ್ಕಾರಕ್ಕೆ ನೀವು ಮುಟ್ಟಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
बोलो भारत माता की, बोलो ಕರ್ನಾಟಕ ಮಾತಾ ಕಿ. ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ. ಏನೇ ಬರಲಿ, ಏನೇ ಬರಲಿ, बोलो भारत माता की. ಜಿಂದಾಬಾದ್, ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, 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 ಹಿಂದೂಸ್ತಾನ್.
ಒಬ್ರು ಯಾರು ಒಬ್ರು ಹಿಡ್ಕೊರಿ ಅವ್ರ.
ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ.